ನವಲಗುಂದ ತಾಲೂಕಿನಲ್ಲಿ ಕಳಪೆ ಮೆಕ್ಕೆಜೋಳ ಬೀಜಗಳನ್ನು ನೀಡುತ್ತಿರುವ ಅಡ್ವಾಂಟ್ ಮತ್ತು ಇನ್ನಿತರ ಕಂಪನಿಗಳ ವ್ಯಾಪಾರ ವಹಿವಾಟು ಪರವಾನಗಿ ಬಂದ್ ಮಾಡಬೇಕೆಂದು ರೈತರು ರಸ್ತೆ ತಡೆ ಮಾಡುವ ಮೂಲಕ ಸರ್ಕಾರಕ್ಕೆ ಸಂದೇಶ ನೀಡಿದರು. ಅಡ್ವಾಂಟ್ ಮೆಕ್ಕೆಜೋಳ ಕಂಪನಿ ರೈತರಿಗೆ ಕಳಪೆ ಬೀಜಗಳನ್ನು ನೀಡಿ ಮೋಸ ಮಾಡುವ ಮೂಲಕ ಲಾಭ ಮಾಡಿಕೊಳ್ಳುತ್ತಿದೆ ಎಂದು ರೈತರು ಗಂಭೀರ ಆರೋಪ ಮಾಡಿದರು. ಮಂಗಳವಾರ ಮಲಪ್ರಭಾ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಒಕ್ಕೂಟ ಕೇಂದ್ರ ಸಮಿತಿ ನವಲಗುಂದ ಕೃಷಿ ಇಲಾಖೆಯ ಎದುರುಗಡೆ ಹುಬ್ಬಳ್ಳಿ ಸೊಲ್ಲಾಪುರ ರಸ್ತೆ ತಡೆದು ಪ್ರತಿಭಟಿಸಿ ಶಾಸಕ ಎನ್ಎಚ್ ಕೋನರೆಡ್ಡಿ ಮೂಲಕ ಕೃಷಿ ಸಚಿವರಿಗೆ, ಜಂಟಿ ಕೃಷಿ ಅಧಿಕಾರಿಗಳು ಹಾಗೂ ಸಿಎಂ ಸಿದ್ದರಾಮಯ್ಯಗೆ ಮನವಿ ಸಲ್ಲಿಸಿದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಮನವಿ ಸ್ವೀಕರಿಸಿ ಮಾತನಾಡಿ, ಕೂಡಲೇ ಬೆಳೆ ಹಾನಿಯಾದ ಪ್ರದೇಶಗಳ ಸರ್ವೆ ಮಾಡಿಸಿ, ಜಿಪಿಎಸ್ ಮಾಡಿಸಿ ಹಾನಿ ಬಗ್ಗೆ ಮಾಹಿತಿ ನೀಡಿ ಕಂಪನಿಯವರಿಂದ ರೈತರಿಗೆ ಹಾನಿ ಪರಿಹಾರ ಒದಗಿಸುವಂತೆ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಆನಂದ್ ಬೆಳಗಲ್, KARALA SATYA NEWS, ನವಲಗುಂದ.
ಕೊಟ್ಟಾರ. ಎಷ್ಟು ಮಂದಿ ರೈತರಿಗೆ ಕೊಟ್ಟೈತಿ ಅಷ್ಟು ಮಂದಿದು ಸರ್ವೆ ಮಾಡ್ರಿ. ಸರ್ವೆ ಮಾಡಿ ಅವ್ರಿಗೆ ಏನ್ ಮತ್ತೆ ಪರಿಹಾರ ಕೊಡೋಕೆ ಆ ಕಂಪನಿಯವ್ರು ಕೊಟ್ಟಿ.
ಮತ್ ಹೊಳ್ಳಿ ಹೋದ ವರ್ಷ ಎಷ್ಟು ಪೆಂಡಿಂಗ್ ಅದಾವ ಅದನ್ನ ತಿಳಿಸ್ರಿ, ಅವ್ರ ಗಮನಕ್ಕೆ ತೊಗೊಂಬರ್ರಿ. ಎಷ್ಟ್ ಮಂದಿ ಪರಿಹಾರ ಜಮಾ ಐತಿ, ಎಷ್ಟ್ ಮಂದಿಗೆ ಆಗಿಲ್ಲ ಅಂತ ಹೇಳಿ.
ನೋಡ್ರಿ ಹೆಂಗೈತಿ.
ರೈತರಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ, ರೈತರಿಗೆ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಸರ್ಕಾರ ಪರಿಹಾರ ಕೊಡೋದು ಯಾಕೆ ಈ ರೀತಿ ಮಾಡ್ತಾರೆ?
ಆಮ್ಯಾಗ ಅಂಗಡಿಯಾರಿಗೆ ಕಂಪನಿಯವ್ರ ಬಿಲ್ ಕೊಡಬೇಡ ಅಂತ ಹೇಳ್ಯಾರ.
ಯಾರ್ಯಾರು ಎಲ್ಲಿ ಬೀಜ ತೊಗೊಂಬಂದಾರ ಅವ್ರು ಕೊಟ್ಟೆ ಕೊಡ್ರಿ.
ಅವ್ರ ಅಂಗಡಿಗೆ ಹೋಗ್ಲಿ, ಅವ್ರ
ಅವ್ರ ಏನ್ ಮಾಡ್ಯಾರ, ರೇಟ್ ಕೈಯ ಇಲ್ಲ, ಈಗ ಬಿಲ್ ಕೊಟ್ಟಾರ ಅವಾಗ.
ಹಾ,
ಈಗ ಒರಿಜಿನಲ್ ಬಿಲ್ ಬೇಕ್ರಿ ಈಗ. ಅದನ್ನ ಕೊಡಕ್ ಅವ್ರು ತಕರಾರು ಮಾಡಕತ್ತಾರ.
ಆಮ್ಯಾಗ ಒಬ್ಬೊಬ್ಬ ರೈತರಿಗೆ ಅವ್ರ ಕಂಪನಿಯವ್ರು ಬಂದ್ ಏನ್ ಮಾಡಾಕ್ ಕುಂತಾರ ಸರ, ಕಂಪನಿಯವ್ರು ರೈತರಿಗೆ ಬಂದು ಇಲ್ಲ ನಿಮಗ ನಿಮಗ್ ಸಪರೇಟ್ ನಿಮಗ್ ಬೀಜದ್ದು ಕೊಡ್ತೇವೆ, ಅದನ್ನ ಕೊಡ್ತೇವೆ, ನೀವ್ ಏನು ಕಂಪ್ಲೇಂಟ್.
ಧಮಕಿ, ಅಂಗಡಿಯವರು ಧಮಕಿ ಕೊಡಕತ್ತಾರ.
ಈಗ
ಈಗ ಶಂಕರಣ್ಣರ ಕಡೆ ನಾವ್ ಒಂದ್ ಹತ್ತು ಲಕ್ಷ ಸಾಲ
ಯಾರು ತಿನ್ನೋದು ಉಣೋದೈತಿ, ಯಾರು ಮೋಸ ವಂಚನೆ ಮಾಡಕೈತಿ, ಯಾಕೆ ಹೆದರ್ತಾರ?
ಏ ಒಂದ್ ಒಂದ್ ನಿಮಿಷ ಕೇಳ. ಎಡ ಬೀಜ ಕೊಟ್ರ ನಮ್ ಹೊಲ್ದಾಗ ಬಿತ್ತೇವಿ, ನಿನ್ ಬೀಜ ಸರಿ ಇಲ್ಲ ನಮ್ಗೆ ಹಾನಿ ಕೊಡು.
ಹಾನಿ ಕೊಡ್ರಿ, ಪರಿಹಾರ ಕೊಡ್ರಿ, ಹೆದರುದು ಅದಕ್ಕ.
ಈಗ ಸಾಲ ಈಗ ಅವ್ರ ಈಗ ಅವ್ರು ಹೇಳೋದ ಒಪ್ಕೋಬೇಕಾಗತ್ರಿ.
ನೋಡ, ನೀ ಪ- ಅರ್ಜಿ ಕೊಡಕ್ ಇಡಕ್ ಹೆದರುವಂತ ಕಾರಣ ನಮ್ ತಾಲೂಕಿನಾಗ ಅವಶ್ಯಕತೆ ಅದ.
ಏ ಕೇಳಿ, ಅವು ಅಮಾಯಕ ಪತ್ರ ಬಂದಾವ, ಜೀವ ಬೆದರಿಕೆ ಪತ್ರ ಬಂದಾವ, ಬಂದಾವ ಲೆಟರ್ ಬಂದಾವ, ಜೀವ ಬೆದರಿಕೆ ಹಾಕಾಕತ್ತಾರ ಅವ್ರ.
ಬರ್ಲಾಡ್ರಿ, ಬೇಕಾದ್ ಬರ್ಲಿ ನೋಡೋಣ. ಅಲ್ರಿ, ಬೇಕಾದ್ ಬರ್ಲಿ ನೋಡೋಣ.
ಅಲ್ಲಿ ಬರ್ರಿ, ಒಪ್ಪುನತ್ತ.
ಈ ನಾವು ನೆಲದಾಗ ಹುಟ್ಟೇವ್, ನೀವು ಅದಕ್ಕೆ ಯಾಕೆ ಹೆದರ್ತೀರಿ?
ನಾವೆಲ್ಲ ಮುಗಿಸೇ ಇಲ್ಲಿ ಬಂದೇವ್ರಿ, ಬ್ಯಾಡ ಅಂತೇಳಿ
ಅಧ್ಯಕ್ಷರ, ಮನವಿ ತೋರಿ ಶಾಸಕರ,
ಕೊಡು.
ಮನೆ ಕೊಡ್ರಿ ಅವ್ನು.
ನಿಮ್ದೊಂದು ಇಲ್ಲಿ ತೋರಿ.
ನಿಮ್ದು.
ಹಾ, ಇಲ್ಲ ಹಿಡ್ರಿ ಯಾವ್ದಾರ.